ಹಾಯ್ ಹಲೋ ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಹಾಗೆ ನಮ್ಮ Preetham vehicles YouTube channel ಕೂಡ ಸುಸ್ವಾಗತ. ಗೆಳೆಯರಿದು ಮಾರುತಿ ಸುಜುಕಿ ಕಂಪನಿಯ Dzire Tours second hand car ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದ್ರ ಮಾಡಲ, ಎಷ್ಟನೇ ಓನರ, ಇನ್ಶೂರೆನ್ಸ, ಟೈರ್ ಕಂಡೀಷನ ಮತ್ತು ಎಷ್ಟು ಕಿಲೋಮೀಟ್ರ್ ಓಡೈತಿ, ರೇಟ, ಲೊಕೇಶನ, ಓನರ್ ಮೊಬೈಲ್ ನಂಬರ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ನಮ್ಮ ವಿಡಿಯೋ ನೀವು ಯಾರು ಹೊಸಬರು ನೋಡ್ತಾ ಇದ್ರೆ, ಹೊಸ ಹೊಸ ಯೂಟ್ಯೂಬ್ ಚಾನಲ್ ಐತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆದಷ್ಟು ನಿಮ್ಮ ಗೆಳೆಯರಿಗೆಲ್ಲ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ವಿಡಿಯೋ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ ಡಿಜೈರ್ ಟೂರ್ ಟೂರ್ಸ ಕಾರ್ ಗಾಡಿ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಎಮ್ ಎಚ್ ಹದಿನಾಲ್ಕು ಪಾಸಿಂಗ್ ಐತಿ. ಎರಡು ಸಾವಿರದ ಹದಿನೆಂಟು ಮಾಡಲ್ ಐತಿ. ಗೆಳೆಯರ, ಕಾರ್ ಗಾಡಿ ಸೆಕೆಂಡ್ ಓನರ, ಇನ್ನು ತೊಗೊಳೋರು ನೀವು ಥರ್ಡ್ ಓನರ. ಇನ್ಶೂರೆನ್ಸ್ ಓಕೆ ಐತಿ, ಟೈರ್ ಕಂಡೀಷನ್ ಕೂಡ ಓಕೆ ಐತಿ. ಆಲ್ ಪವರ್ ವಿಂಡೋ, ನಾಲ್ಕು ಪವರ್ ವಿಂಡೋ ಅದಾವ. ಮತ್ತು ಕಿಲೋಮೀಟ್ರ ಒಂದು ಲಕ್ಷ ದಾಟೈತಿ. ಲೊಕೇಶನ್ ಬೀಡ್ ಜಿಲ್ಲಾ. ಗಾಡಿ ಟೋಟಲ್ ಒರಿಜಿನಲ್ ಕಂಪ್ನಿ ಪೇಂಟ್ ಐತಿ ಮತ್ತು ಗಾಡಿ ಕಂಡೀಷನ್ ಐತಿ. ಇಷ್ಟ ಆಯ್ತಂದ್ರೆ ಈ ಕಾರ್ ಗಾಡಿ ತೊಗೋಬೋದು. ಅದೇ ರೀತಿ ನಿಮಗೂ ಭೀ ಇಂಥವ ಸೆಕೆಂಡ್ ಹ್ಯಾಂಡ ಕಾರ್ ಗಾಡಿ ಕೊಡೋದು ಅಂದ್ರೆ ಅಥವಾ ಮಾರಾಟ ಮಾಡೋರು ಇದ್ರಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಮತ್ತು ಈ ಕಾರ್ ಗಾಡಿ ಬಗ್ಗೆ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಓನರ್ ಮೊಬೈಲ್ ನಂಬರ್ ಹಾಕಿರ್ತೀವಿ. ಸ್ವಲ್ಪ ಯಾರು ಹಿಂದಿದಾಗ ಮಾತಾಡಿದ್ರೆ ಮಾತಾಡೋರಿದ್ರೆ ಹಿಂದಿದಾಗ ಮಾತಾಡಿ ಇದ್ರ ಬಗ್ಗೆ ನೀವು ಮಾಹಿತಿ ಕೇಳ್ಬೋದು. ಅಮೌಂಟ್ದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. ನಿಮಗೋಸ್ಕರ ಇದೇ ರೀತಿ ಕಡಿಮೆ ರೇಟ್ನು ವಾಹನಗಳ ವಿಡಿಯೋಗಳ ಈ ಚಾನೆಲ್ದಾಗ ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ. ಆದಷ್ಟು ಸಪೋರ್ಟ್ ಮಾಡಿರಿ. ಸಪೋರ್ಟ್ ಅಂದ್ರೆ ಏನು, ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ವಿಡಿಯೋ ಪೂರ್ತಿ ನೋಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದಷ್ಟು ಸಪೋರ್ಟ್ ನಮಗೆ ಮಾಡಿರಿ ನೀವು. ನಿಮ್ಗೆ ಒಳ್ಳೆ ಒಳ್ಳೆ ಕಡಿಮೆ ರೇಟ್ನು ಗಾಡಿಗಳ ವಿಡಿಯೋಗಳ ಈ ಚಾನಲ್ದಾಗ ಹಾಕ್ತೀವಿ. ನೀವು ತೊಗೊಳೋದ್ರ ನಿಮ್ಗೆ ಭಾರಿ ಯೂಸ್ ಆಕೈತಿ ಮತ್ತು ಎಲ್ಲಿಯೂ ಮಾರ್ಕೆಟಿಗೆ ಹೋಗಕತ್ತಂಗಿಲ್ಲ. ಇದು Swift ಟೂರ್ಸ್ ಕಾರ್ ಗಾಡಿದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಐದು ಲಕ್ಷದ ಎಂಬತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ನೆಗೋಷಿಯಬಲ್ ಆಕೈತಿ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ತಗೊಳ್ರಿ. ಮತ್ತು ನಮ್ಮ ಕಾರ್ ಗಾಡಿ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.